ಬೆಳಗಾವಿಯಲ್ಲಿಂದು ತೆಲಂಗಾಣ ಮಾದರಿಯಲ್ಲಿ ರಾಜ್ಯದಲ್ಲಿಯೂ ಸಹ ಗೃಹ ರಕ್ಷಕರಿಗೆ ವರ್ಷವಿಡೀ ಮುನ್ನೂರ ಅರವತ್ತೈದು ದಿನವೂ ಕೆಲಸ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು ಲೇಬರ್ ರೈಟ್ಸ್ ಫೋರ್ಮ್ನ ರಾಜ್ಯಾಧ್ಯಕ್ಷ ಪಾವಗಡ ಶ್ರೀರಾಮ್ ನೇತೃತ್ವದಲ್ಲಿ ನಗರದ ಸುವರ್ಣ ಗಾರ್ಡನ್ನಲ್ಲಿ ಸಾವಿರಾರು ಸಿಬ್ಬಂದಿಗಳು ಹೋರಾಟ ನಡೆಸಿ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀರಾಮ್ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತೆರಡು ಗೃಹರಕ್ಷಕ ಸಿಬ್ಬಂದಿ ಇದ್ದು ಅವರಲ್ಲಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೇಳು ಪುರುಷರು ಮತ್ತು ನಾಲ್ಕು ಸಾವಿರದ ಐನೂರ ಐವತ್ತೈದು ಮಹಿಳಾ ಗೃಹರಕ್ಷಕರು ನಲ್ವ ನಾನ್ನೂರ ಇಪ್ಪತ್ತಾರು ಘಟಕಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದು ತಿಳಿಸಿದರು ರಾಜ್ಯ ಮತ್ತು ಹೊರ ರಾಜ್ಯದ ಚುನಾವಣೆ ಕರ್ತವ್ಯ ಕಾರ್ಯಕ್ರಮಗಳು ರಾಷ್ಟ್ರೀಯ ಮತ್ತು ನಾಡಹಬ್ಬ ಗಣಪತಿ ಹಬ್ಬ ದಸರಾ ಮತ್ತು ಜಾತ್ರೆಗಳ ಬಂದೋಬಸ್ತು ಎಲ್ಲವೂ ಸೇರಿ ವರ್ಷದಲ್ಲಿ ಮೂರು ತಿಂಗಳು ಮಾತ್ರ ಕರ್ತವ್ಯ ಸಿಗುತ್ತದೆ ಉಳಿದಂತೆ ಒಂಬತ್ತು ತಿಂಗಳು ಗೃಹ ರಕ್ಷಕರ ಜೀವನ ಚಿಂತಾಜನಕವಾಗಿರುತ್ತದೆ ಎಂದು ತಮ್ಮ ಅಳಲು ತೋಡಿಕೊಂಡರು ಹೀಗೆ ಅತಂತ್ರ ಪರಿಸ್ಥಿತಿ ನಮ್ಮದಾಗಿದ್ದು ಅಪೂರ್ಣ ಕೆಲಸದಿಂದ ಗೃಹ ರಕ್ಷಕರಿಗೆ ಮದುವೆಯಾಗಲು ಯಾರೂ ಕೂಡ ಹೆಣ್ಣು ಕೊಡಲು ಮುಂದೆ ಬರುತ್ತಿಲ್ಲ ಸಾವಿರಾರು ಗೃಹ ರಕ್ಷಕರು ಮದುವೆಯಾಗದೆ ಉಳಿದಿದ್ದಾರೆ ಎಂದು ಗೋಳು ಹೊರಹಾಕಿದರು ಬಿ ಎ ಎಲ್ ಎಲ್ ಬಿ ಬಿಎಡ್ ಪದವಿ ಪಡೆದರೂ ಸಹ ಐದು ಸಾವಿರಕ್ಕೂ ಹೆಚ್ಚು ಪದವೀಧರರು ಗೃಹರಕ್ಷಕ ಕರ್ತವ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಆದರೂ ಸರ್ಕಾರ ನಮ್ಮ ಬಗ್ಗೆ ವಿಚಾರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ದುಬಾರಿ ಜೀವನದಲ್ಲಿ ನಮ್ಮ ಬದುಕು ನಡೆಸುವುದು ಕಷ್ಟವಾಗಿದ್ದು ಇದರಿಂದ ಗೃಹ ರಕ್ಷಕ ಪೋಷಕರಿಗೆ ತುಂಬ ತೊಂದರೆಯಾಗುತ್ತಿದೆ ತಂದೆ ತಾಯಿಯರನ್ನು ಪೋಷಣೆ ಮಾಡುವುದರಲ್ಲಿ ಔಷಧಿ ಕೊಡಿಸಲು ಸಹ ಕಷ್ಟವಾಗುತ್ತಿದ್ದು ಜೀವನ ದುಸ್ತರವಾಗಿದೆ ಎಂದು ಹೇಳಿದರು ಬೇರೆ ಕೆಲಸ ಮಾಡಲು ಸಾಧ್ಯವಾಗದೆ ಇರುವ ಕೆಲಸ ಬಿಟ್ಟು ಹೋಗಲು ಮನಸ್ಸು ಒಪ್ಪದೆ ಅವರ ಕುಟುಂಬಗಳು ಬೀದಿಗೆ ಬರುವ ಪರಿಸ್ಥಿತಿ ಇದೆ ಆದ್ದರಿಂದ ನಮ್ಮ ಬೇಡಿಕೆ ಈಡೇರಿಕೆಗೆ ಸರ್ಕಾರ ಹಾಗೂ ಗೃಹ ಇಲಾಖೆ ಸಚಿವರು ಮುಂದಾಗಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು ಸಾಮಾಜಿಕ ನ್ಯಾಯ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದೀರಿ ಬಡವರ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ ಬಡವರಿಗೆ ಗ್ಯಾರಂಟಿಗಳು ಕೊಟ್ಟಿದೀರಿ ಅದಕ್ಕೆ ಸ್ವಂತ ಮಾಡ್ತಾ ಇದ್ದೀವಿ ಈ ಇಪ್ಪತ್ತೇಳು ಸಾವಿರ ಜನ ಗೋರಕ್ಷಕರ ಇಲ್ಲ ಶ್ರೀಮಂತ ಸ್ವಾಮಿ ನಾವೇ ಶ್ರೀಮಂತರ ಈ ಗೋರಕ್ಷಕರ ಪೋಷಕರಾಗಿದ್ದ ಕೇಳ್ತಾ ಇದ್ದೀವಿ ಸಾವಿರ ಜನ ಪೋಷಕರ ಕಡೆಯಿದ್ರು ಆ ಇಪ್ಪತ್ತೇಳು ಸಾವಿರ ಜನ ಪೋಷಕರಿಗೆ ಮೊನ್ನೆ ಲಾಟಿ ಚಾರ್ಜ್ ಆಯ್ತು ಅಂತೇಳಿ ನಮ್ಗೆ ಸರಿಯಾದ ಟೆನ್ಸ್ ಕೊಟ್ಟಿಲ್ಲ ಸರಿಯಾದ ಜಾಗ ಕೊಟ್ಟಿಲ್ಲ ಇಪ್ಪತ್ತೇಳು ಸಾವಿರ ಜನ ಹೊರ್ಟ್ ನಿಂತವ್ರೆ ನಾಳೆ ಬರ್ತಾರೆ ಸರ್ಕಾರ ಬಂದು ನಮ್ಗೆ ಸ್ಪಂದನೆ ಕಟ್ಟಿಲ್ಲ ಅಂದ್ರೆ ಅವರು ಅಲ್ಲಿ ಬಸ್ ಅಲ್ಲಿ ಟ್ರೈನಲ್ಲಿ ನಡ್ಕೊಂಡು ಬರಕ್ ರೆಡಿ ಇದಾರೆ ಇಪ್ಪತ್ತೇಳು ಸಾವಿರ ಜನ ಪೋಷಕರು

ಏನು ಮಾನ್ಯ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಅಸೆಂಬ್ಲಿಯಲ್ಲಿ ನೀವು ಏನು ಭರವಸೆ ಕೊಟ್ಟಿದ್ರಿ ದಿನ ಕರ್ತವ್ಯ ಪಡ್ತೀವಿ ಮೂರು ಲಕ್ಷ ವೇತನ ಜಾಸ್ತಿ ಮಾಡ್ತೀವಿ ಮೂರು ಸಮಾನ ವೇತನ ಕೊಡ್ತೀವಿ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ ಏನು ಹೇಳಿದಿರಿ ನೀವು ಕೊಟ್ಟ ಮಾತಿಗೆ ನೀವು ತಪ್ಪದಂಗೆ ನಾವೇನು ಪಾಪ ಮಾಡ್ತೀವಿ ಪೋರಕರು ನಮ್ಮವರು ವಯಸ್ಸಾಗಿ ನಿವೃತ್ತ ಬರಿ ಕೈ ಹೋಗ್ಬೇಕಾ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ನಮಗೂ ಕೂಡ ಹತ್ತು ಲಕ್ಷ ಇಡಿಗಟ್ಟು ಕೊಡಬೇಕು ಈ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಪೋರಕರು ಹಳ್ಳಿ ಕಾಯ್ತಾ ಇದೀವಿ ಪಟ್ಟಣ ಕಾಯ್ತಾ ಇದೀವಿ ನಗರ ಕಾಯ್ತಾ ಇದ್ದೀವಿ ಇವತ್ತು ಬಂದೋ ಬಸ್ಗೆ ಈ ಸುವರ್ಣಸೌಧದಲ್ಲಿ ಏನು ಅಸೆಂಬ್ಲಿ ನಡೀತಾರೆ ನಿಮ್ಮ ಬಂದೋ ಬಸ್ಗೆ ಪೊಲೀಸ್ ಎಷ್ಟು ಸಂಖ್ಯೆ ಇದ್ದಾರೆ ನಮ್ಮವರು ಅಷ್ಟೇ ಸಂಖ್ಯೆ ದೂರ ಬೆಳಗಾವಿಯಿಂದ ದೂರ ನಮ್ಮವರು ಇದ್ದಾರೆ ನಾವೇನು ಪೊಲೀಸರು ಸಮ್ಮ ಕೊಡಿ ಅಂತ ಕೇಳ್ತಾ ಇಲ್ಲ ಅವ್ರ ಪರ್ಮೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ ನಮ್ಗೆ ಕೇವಲ ಕೇಳ್ತಾ ಇದ್ದು ಮುನ್ನೂರ ಕರ್ತವ್ಯ ಕೊಡಿ ಹೇಳ್ತಾ ಇದ್ದೇವೆ ಮಾತಾ ಇದ್ದೀವಿ ಈ ಕುರಿಕ್ಷರಿಗೆ ಊರತ್ತು ಊಟ ಸಿಗ್ತಾ ಇಲ್ಲ ಇವ್ಗೆ ಸರಿಯಾದ ಕುಲಿ ಸಿ ಇಲ್ಲ ಇವ್ ಕೊಡ್ತಾ ಇರೋ ನೀವು ಗೌರವದನ